ಶಿಕ್ಷಣ ಇಲಾಖೆ ಬೆಂಗಳೂರಿನವರು, ಚಂಡೀಗಢನಲ್ಲಿ ನಡೆದಂತಹ 100 ಮೀಟರ್ಸ್ ನಲ್ಲಿ ಸಿಲ್ವರ್ ಮೆಡಲ್, 200 ಮೀಟರ್ಸ್ ನಲ್ಲಿ ಬ್ರಾನ್ಸ್ ಅನ್ನು ಪಡೆದಂತವರು. ಚೈತ್ರ ಅವರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿಕ್ಕಬಳ್ಳಾಪುರ, ಜನಪದ ನೃತ್ಯದಲ್ಲಿ ಬಿಹಾರದಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತವರು. ಡಾಕ್ಟರ್ ಅನುಪಮಾ ಟಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ದಾವಣಗೆರೆ, ಲಾನ್ಸ್ ಟೆನ್ನಿಸ್ ಅಲ್ಲಿ ರಾಜಸ್ಥಾನದಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂತವರು. ಡಾಕ್ಟರ್ ಪೂರ್ಣಿಮಾ ಮುಕುಂಡಿಯವರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡದವರು, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯನದಲ್ಲಿ ರಾಷ್ಟ್ರಮಟ್ಟ ಬಿಹಾರದಲ್ಲಿ ನಡೆಯುತ್ತೆ ಸ್ಪರ್ಧೆ, ಅಲ್ಲಿ ಪ್ರಥಮ ಸ್ಥಾನವನ್ನು ರಾಜ್ಯಕ್ಕೆ ತಂದುಕೊಟ್ಟವರು. ಡಾಕ್ಟರ್ ಸಂತೋಷ್ ಹೆಚ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು ನಗರ, ಶಟಲ್ ಬ್ಯಾಡ್ಮಿಂಟನ್ ನಲ್ಲಿ ನವದೆಹಲಿಯಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಕರ್ನಾಟಕಕ್ಕೆ ತೃತೀಯ ಸ್ಥಾನವನ್ನು ತಂದು ಕೊಟ್ಟಿದ್ದಾರೆ. ಗೋವಿಂದ ಸ್ವಾಮಿ ಅವರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಶಿವಮೊಗ್ಗದವರು, ಇವರು ಯೋಗಾಸನದಲ್ಲಿ ಪಂಜಾಬ್ನಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಕರ್ನಾಟಕಕ್ಕೆ ಪ್ರಥಮ ಸ್ಥಾನವನ್ನ ಗಿಟ್ಟಿಸಿಕೊಂಡಂತಹ ವ್ಯಕ್ತಿ ಗೋವಿಂದ ಸ್ವಾಮಿ ಅವರು. ಹೇಮಾವತಿ ಅವರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಬೆಂಗಳೂರು, ಜನಪದ ನೃತ್ಯದಲ್ಲಿ ಪ್ರಥಮ ಸ್ಥಾನವನ್ನು ಬಿಹಾರದಲ್ಲಿ ಗೆದ್ದುಕೊಂಡು ಬಂದಿದ್ದಾರೆ. ಜ್ಯೋತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಶಿವಮೊಗ್ಗ, 400 ಮೀಟರ್ ಓಟದಲ್ಲಿ, 800 ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನ ಚಂಡೀಗಢದಲ್ಲಿ ಪಡೆದುಕೊಂಡು ಬಂದಿದ್ದಾರೆ. ಕಲಾವತಿ ಅವರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಸನದವರು, 100 ಮೀಟರ್, 200 ಮೀಟರ್ ಓಟದಲ್ಲಿ ಚಂಡೀಗಢದಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಕರ್ನಾಟಕಕ್ಕೆ ತಂದುಕೊಟ್ಟಿದ್ದಾರೆ. ಕಾರ್ತಿಕ್ ಭಾರದ್ವಾಜ್ ಇವರು ಕ್ಲಾಸಿಕಲ್ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ನಲ್ಲಿ ಪ್ರಥಮ ಸ್ಥಾನ. ಕವಿತಾರವರು ರೆಸ್ಲಿಂಗ್ 57 ಫ್ರೀ ಸ್ಟೈಲ್ ಮಹಾರಾಷ್ಟ್ರದಲ್ಲಿ ತೃತೀಯ ಸ್ಥಾನ. ಕಿಶೋರ್ ಕುಮಾರ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿಕ್ಕಬಳ್ಳಾಪುರ, ಕರ್ನಾಟಕ ಕ್ಲಾಸಿಕಲ್ ಮ್ಯೂಸಿಕ್ ವೋಕಲ್ ನಲ್ಲಿ ಬಿಹಾರ್ನಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡು ಬಂದಿದ್ದಾರೆ. ಮಂಗಲಗೌರಿ ನಾಗರಾಜ್ ಇವರಿಗೆ ಈ it's a very beautiful photo. ಕಳೆದ ಬಾರಿ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಹೋಗಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕರ್ನಾಟಕಕ್ಕೆ ಕೀರ್ತಿಯನ್ನು ತಂದಂತಹ ಇಷ್ಟು ಜನ ಸರ್ಕಾರಿ ನೌಕರರಿಗೆ, ಕಾಯಕ ಯೋಗಿಗಳಿಗೆ ಒಂದು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸೋಣ. It's a very immense achievement from Karnataka state. ಮುಂದಿನ ವ್ಯಕ್ತಿಗಳನ್ನ ನಾನು ಕರೀತಾ ಇದ್ದೇನೆ, ಅಚೀವರ್ಸ್ ನ ಕರೀತಾ ಇದ್ದೇನೆ, ದಯಮಾಡಿ ಅವರು ಬರಬೇಕು. ನಾಗವೇಣಿ GL, ಸಮಾಜ ಕಲ್ಯಾಣ ಇಲಾಖೆ, ರಾಘವೇಂದ್ರ ಪ್ರಸಾದ್, ನನ್ನ ಹೆಸರು ಕರೆತರನೇ ಬನ್ನಿ ದಯವಿಟ್ಟು. ಮೊದಲು ನಾಗವೇಣಿ ಅವರು ಬರಬೇಕು. ಶಿವಮೊಗ್ಗ ಜಿಲ್ಲಾಧ್ಯಕ್ಷರು ಶ್ರೀಯುತ ಆಗಮಿಸಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷರು.
ಬನ್ನಿ ಮೇಡಮ್, ಮೇಡಮ್ ಮುಂದೆ ಬನ್ನಿ.
ಈ ಬಾರಿಯ ಆತಿಥೇಯ ಜಿಲ್ಲೆ ಹಾಸನದ ಅಧ್ಯಕ್ಷರು ದಯವಿಟ್ಟು ವೇದಿಕೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್.
ಇನ್ಯಾರಾದ್ರೂ ಜಿಲ್ಲಾಧ್ಯಕ್ಷರು ಉಳ್ಕೊಂಡಿದ್ದೀರಾ? ದಿನಕರ್ ಶೆಟ್ಟಿ ಆಯ್ತಲ್ಲ? Thank you, thank you sir, thank you. ಮಾನ್ಯ ಬೇಲೂರು ಗೋಪಾಲಕೃಷ್ಣ ಸರ್ ಅವರೇ, ನಮ್ಮ ಬಲ್ಕೀಸ್ ಬಾನು ಮೇಡಮ್ ವಿಧಾನ ಪರಿಷತ್ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಕೊನೆಯವರಿಗೆ ಭಾರತಿ ಶೆಟ್ಟಿ ಮೇಡಮ್ MLC ಅವರು ನಮ್ಮ ಜೊತೆ ಇದ್ದಾರೆ. ಭೋವಿ ನಿಗಮದ ಅಧ್ಯಕ್ಷರು ರವಿಕುಮಾರ್ ಅವರಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ಜೋರ ಚಪ್ಪಾಳೆ ಮೂಲಕ ಧನ್ಯವಾದ. ಅರುಣ್ ಸರ್ ಅವರು MLC ಅವರಿದ್ದಾರೆ, ಧನ್ಯವಾದಗಳು. ಚಂದ್ರಭೂಪಾಲ್ ಸರ್ಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. Thank you.
ಪ್ರಸಾದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗ್ತಾ ಇದೆ. ನೋಡ್ತಾ ಇರುವಂತಹ ಎಲ್ಲ ಸರ್ಕಾರಿ ನೌಕರರಿಗೆ, ಅವರ ಕುಟುಂಬ ವರ್ಗದವರಿಗೆ ಅತ್ಯಂತ ವಿನಮ್ರವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಇಡೀ ಕಾರ್ಯಕ್ರಮಕ್ಕೆ ರಕ್ಷಣೆ ನೀಡಿದಂತಹ ಸಾರ್ವಜನಿಕ, ದಯಮಾಡಿ ಸ್ಟೇಜ್ ಅನ್ನ ಕ್ಲಿಯರ್ ಮಾಡಿಕೊಡ್ಬೇಕು ಮುಂದಿನ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸರ್. ದಯಮಾಡಿ ವೇದಿಕೆಯನ್ನ ಕ್ಲಿಯರ್ ಮಾಡಬೇಕು. SRS events ಚಿನ್ನು ಮತ್ತು ತಂಡ ದಯಮಾಡಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚೇರ್ಗಳನ್ನ ಕ್ಲಿಯರ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್.